ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ದೇವ್ ಮತ್ತು ನಮ್ರತಾ ಇಬ್ಬರು ಕೂಡ ಕಾರಲ್ಲಿ ಬರ್ತಾ ಅವನಿಗೆ ತಿಲಕ್ ಹೇಳಿರೋ ಮಾತು ನೆನಪಾಗ್ಬಿಡುತ್ತೆ. ಏನಾಯಿತು ದೇವ್, ಯಾಕೆ ಇಷ್ಟು ಅಪ್ಸೆಟ್ ಆಗಿದೆಯಾ, ಕೆಳಗಡೆ ಇಳಿ ಅಂತ ಹೇಳಿ ಕರೀತಾಳೆ. Namrata, if you don't mind we will postpone my engagement ಅಂತ ಹೇಳಿದಾಗ ಅವಳಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ವಾಟ್ ಅಂತ ಹೇಳಿದಾಗ, ಹೌದು ನನಗೆ ಕೆಲವೊಂದು ಟಾರ್ಗೆಟ್ ಇದೆ, ಅದನ್ನು ರೀಚ್ ಮಾಡಬೇಕು, ಅದಕ್ಕೆ ಪೋಸ್ಟ್ಪೋನ್ ಮಾಡೋಣ ಅಂತ ಹೇಳಿ ಹೇಳ್ತಾಳೆ. ತುಂಬ ಕೋಪ ಬಂದರೂ ಕೂಡ ಅವನಿಗೆ ಬೆನ್ಕೊಟ್ಟು ನಿಂತ್ಕೊಂಡು, ಯಾಕೆ ಇದೆಲ್ಲ ಆಗ್ತಾ ಇದೆ, ಇಷ್ಟು ದಿನದವರೆಗೂ ನೀನೇ ನನ್ನ ಜೀವನ ಬದುಕು, ನೀನು ಮದುವೆ ಮಾಡ್ಕೋಬೇಕು ಅಂತ ಅಷ್ಟು ಆಸೆ ಇಟ್ಕೊಂಡಿದ್ದೀನಿ, ಅಂಥದ್ರಲ್ಲಿ ಇಷ್ಟು ದಿನ ಕಾಯ್ದಿರೋ ಎಂಗೇಜ್ಮೆಂಟನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೇನೆ, ಕಾರಣ ಇದಕ್ಕೆಲ್ಲ ತಿಲಕ್, ಅವನಿಂದನೇ ಇಷ್ಟೆಲ್ಲ ಆಗಿರೋದು ಅಂತ ಕೋಪ ಮಾಡ್ಕೊಂಡು it's okay no problem ಅಂತ ಹೇಳ್ತಾಳೆ. ನಿಮಗೆ ಬೇಜಾರಾಗ್ತಾ ಇಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಬೇಜಾರ, ನಾನು ನಿನ್ನನ್ನೇ ಮದುವೆ ಮಾಡ್ಕೋಬೇಕು, ನೀನೇ ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳಿ ಡಿಸೈಡ್ ಆಗಿದೆ, ಚಿಕ್ಕ ವಯಸ್ಸಿಂದನೂ ಇದೆಲ್ಲ ನಡೀತಾನೆ ಇದೆ ಅಂದಮೇಲೆ ಎಂಗೇಜ್ಮೆಂಟು ಒಂದು ಸ್ವಲ್ಪ ದಿನ ಪೋಸ್ಟ್ಪೋನ್ ಆದರೆ ಮತ್ತೇನು ಪ್ರಾಬ್ಲಮ್ಮು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು, ನನಗೆ ಟಾರ್ಗೆಟ್ ಇದೆ. ಟಾರ್ಗೆಟಾ? ಏನು ಟಾರ್ಗೆಟು? ಅಮ್ಮಸ್ ಕಾಫಿಗೆ ಇನ್ನೊಂದು ಮೂರು ತಿಂಗಳಲ್ಲಿ ಬೆಸ್ಟ್ ಅಮ್ಮಸ್ ಕಾಫಿ ಅಂತ ಹೇಳಿ ನೇಮ್ ಬರುತ್ತೆ, ಅದ್ರ ಬಗ್ಗೆನೇ ನಾನು ಇಷ್ಟೆಲ್ಲ ಇದು ಮಾಡ್ತಾ ಇರೋದು, ಸೊ ಹಾಗಾಗಿ ಅಂತ ಹೇಳಿದಾಗ it's okay ಅಂತ ಹೇಳಿ ಹೇಳ್ತಾಳೆ. ಶಲ್ we move ಅಂತ ಹೇಳಿ ಅಲ್ಲಿಂದ ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ನೋಡಿದ್ರೆ ತಿಲಕು, ಅದು ನಾನು ನಿಮಗೆ ಒಂದು ಸತ್ಯ ಹೇಳಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಹೇಳು ಅಂತ ಹೇಳಿದಾಗ, ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ, ಹೌದು ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವಳು ಕೂಡ ಹೇಳ್ತಾ ಇರ್ತಾಳೆ. ತಾತ ಅವನು ಯಾರು ಹುಡುಗ ಅಂತ ಹೇಳಿ ನೋಡೋದಕ್ಕೆ ಹಿಂಬಾಲಿಸ್ಕೊಂಡು ಹತ್ತತ್ರ ಬರ್ತಾ ಇರ್ತಾರೆ. ಅದೇ ಟೈಮಿಗೆ ಈ ದೇವಸ್ಥಾನ ತುಂಬ ಪವರ್ಫುಲ್ಲು ಸೀನಿಯರ್, ನಾನು ಚಿಕ್ಕ ವಯಸ್ಸಿಂದನೇ ಇಲ್ಲಿ ಆಡಿ ಬೆಳೆದಿರೋದು, ನನ್ನ ಫ್ರೆಂಡು ನಾನು ಒಂದ್ಸಲ ಸುಳ್ಳು ಹೇಳ್ದೆ ಅಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ದೇವ್ರ ಮೇಲೆ ಪ್ರಮಾಣ ಮಾಡಿ ಇನ್ನೊಂದ್ಸಲ ಯಾವುದೇ ಕಾರಣಕ್ಕೂ ನೀನು ಸುಳ್ಳು ಹೇಳ್ಬಾರ್ದು ಅಂತ ಹೇಳಿದ್ಲು. ಅವತ್ತಿಂದ ಇಲ್ಲಿವರೆಗೂ ನಾನು ಒಂದು ಸಲನೂ ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳೋದನ್ನ ಕಂಡ್ರೆ ನನಗೂ ಕೂಡ ಆಗಲ್ಲ ಅಂತ ಹೇಳಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ತಿಲಕಗೆ ತುಂಬಾ ಬೇಜಾರಾಗುತ್ತೆ. ಜೂನಿಯರ್, ಅದು ನಾನು ನಿನ್ಗೇನೋ ಹೇಳಬೇಕಾಗಿತ್ತು, ಅದೇನು ಹೇಳು ಅಂತ ಹೇಳಿದಾಗ, ನೀನು ಅಂದ್ಕೊಂಡಿರೋ ಥರ ನಾನು ಅಂತ ಹೇಳಿದಾಗ, ಓ ನೀನು ಅಂದ್ಕೊಂಡಿರೋ ಥರ ನಾನು ಇಷ್ಟೊಂದೆಲ್ಲ ಖರ್ಚು ಮಾಡಿಬಿಟ್ಟಿದ್ಯಲ್ವಾ, ಅದಕ್ಕೆ ಬೇಜಾರಾಗ್ತಾ ಇದೆಯಾ, ಇದೆಲ್ಲ ದುಡ್ಡು ನಾನು ನಿಮ್ಮ ಮನೆಗೆ ಏನಾದರೂ ತೊಗೊಂಡು ಹೋಗ್ಬೋದಾಗಿತ್ತಲ್ವಾ, ಅಯ್ಯೋ ಅದು ಹಾಗಲ್ಲ, ನಾನು ಬರೀ ತಿಲಕಲ್ಲ ಅಂತ ಹೇಳ್ತಾ ಇರ್ತಾಳೆ. ತಿಲಕಲ್ಲ ಅಂದರೆ ನಾನು ತಿಲಕ್ ದೇಶ್ ಅಂತ ಹೇಳಿ ಹೇಳೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ದೇವ್ ಮತ್ತು ಅಮೃತ ಇಬ್ಬರು ಕೂಡ ಆ ಕಡೆಯಿಂದ ಬರ್ತಾ ಇರ್ತಾರೆ. ಅದನ್ನ ನೋಡಿ ಇವನು, ಅಯ್ಯೋ ಜೂನಿಯರ್ ನಾವಿಬ್ರು ಇಲ್ಲಿರೋದು ತುಂಬ ಹೊತ್ತು ಸೇಫ್ ಅಲ್ಲ, ಬಾ ಇಲ್ಲಿಂದ ಹೋಗೋಣ ಅಂತ ಹೇಳಿ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತಾನೆ. ಅವ್ರ ತಾತ ಛೇ ಮಿಸ್ ಆಗ್ಬಿಟ್ರಲ್ಲ, ಬಿಡ್ತೀನಾ ನಾನು ನಿಮ್ಮನ್ನ ಹಿಡಿಯೋದೇ ಕೆಲಸ ಅಂತ ಹೇಳಿ ಅಲ್ಲಿಂದ ಹಾಗೆ ಫಾಲೋ ಮಾಡ್ಕೊಂಡು ಬರ್ತಾನೆ. ಇವರಿಬ್ರು ಕೂಡ ಅದೇ ರೋಡಲ್ಲಿ ಹಾಗೆ ಪಾಸ್ ಆಗ್ತಾರೆ. ಏ ಏ ಏನಾಯ್ತು ಏನಾಯ್ತು, ಯಾಕೆ ಇಷ್ಟೆಲ್ಲ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಯಾರಾದರೂ ನೋಡಿದರೆ ಏನಂತ ತಿಳ್ಕೊತಾರೆ ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲ ಇರಲಿ, ಇವತ್ತು ನಿನ್ನ ಬರ್ಡೇ ಅಲ್ವಾ, ಅದಕ್ಕೆ ನಿನಗೋಸ್ಕರ ಈ ಶರ್ಟ್ ತಂದಿದ್ದೀನಿ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ.
ವಾವ್ ತುಂಬ ಚೆನ್ನಾಗಿದೆ ಶರ್ಟು ಅಂತ ಹೇಳಿದಾಗ, ಹೌದು ನನ್ಗೆ ನಿನ್ಗೋಸ್ಕರನೇ ಇದೆಲ್ಲ ಮಾಡಿರೋದು ಅಂತ ಹೇಳಿದಾಗ, ನಿನ್ಗಿನ್ನೂ ಏನೇನೆಲ್ಲ ಬರುತ್ತೆ, ನೀನು ಇಲ್ಲಿರ್ಬಾರ್ದಾಗಿತ್ತು, ಎಲ್ಲೋ ಎಲ್ಲೋ ಇರಬೇಕಾಗಿತ್ತು ಅಂತ ಹೇಳ್ತಾನೆ. ಎಲ್ಲೋ ಇದ್ದಿದ್ರೆ ನಾನು ನಿನಗೆ ಸಿಗ್ತಾನೆ ಇರಲಿಲ್ಲ, ನಿನಗೆ ಸಿಗಬೇಕು ಅಂತಲೇ ನಾನು ಇಲ್ಲಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ಇನ್ನೂ ಏನೇನು ಮಾಡಬೇಕು ಅಂತ ಹೇಳಿದಾಗ, ನೀನು ನನಗೆ ಗಿಫ್ಟ್ ಕೊಟ್ಟಿದ್ಯಲ್ವಾ, ಹಾಗೆ ಇನ್ನೂ ಒಂದು ಗಿಫ್ಟ್ ಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇವತ್ತು ಬರ್ತಡೇ ಅಂತ ಹೇಳಿ ದೇವಸ್ಥಾನದಲ್ಲಿ ನಿನಗೆ ಬಟ್ಟೆ ಕೊಟ್ಟಿದ್ದೀನಿ, ನೀನು ಕೇಳ್ತಾ ಇರೋ ಗಿಫ್ಟನ್ನು ಇಲ್ಲೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಅಯ್ಯೋ ನಾವು ಮದುವೆ ಆಗದೆ ಉಂಟಂತೆ, ಮತ್ತೆ ಗಿಫ್ಟ್ ಕೊಡೋಕ್ಕೇನು ಅಂತ ಹೇಳಿ ಕೇಳಿದಾಗ ಅವನೇನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಸರಿ ಆಯಿತು ಇವಾಗ ಅಂತ ಹೇಳಿದಾಗ, ಏನು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅದು ನಾನು ಏನು ಹೇಳಬೇಕು ಅಂತಂದರೆ, ನಾನು ನಿಜವಾಗ್ಲೂ ನೀನು ಅಂದ್ಕೊಂಡಿರೋ ಥರ ತಿಲಕ್ ಅಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ತಿಲಕ್ ಅಲ್ಲ ಅಂದರೆ ಮತ್ತೇನು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದು ಹಾಗಲ್ಲ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ, ಅದು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ, ಬೇಗ ಹೇಳು ಸೀನಿಯರ್ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅವನಿಗೆ ಹೇಳೋದ ಬೇಡವಾ ಅಂತ ಹೇಳಿ ಫುಲ್ಲು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ನಮ್ರತ ಮತ್ತೆ ಇಬ್ಬರು ಕೂಡ ದೇವಸ್ಥಾನದ ಒಳಗಡೆ ಬರ್ತಾರೆ. ಬಂದ ತಕ್ಷಣನೇ ಅವ್ರ ಮನೆಯವ್ರನ್ನೆಲ್ಲ ಹುಡುಕ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಇಲ್ಲಿ ಫಂಕ್ಷನಿಗೆಲ್ಲ ಅರೇಂಜ್ ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ದೇವ್ ಚಿಕ್ಕಪ್ಪ ಏನಿರ್ತಾರೆ ಅವರು ಅವ್ರ ಹೆಂಡ್ತಿನ ಹುಡ್ಕೊಂಡು ಬರ್ತಾರೆ. ಬಂದ ತಕ್ಷಣ ಅವಳು ತುಂಬಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಯಾಕೆ ಏನಾಯಿತು ಅಂತ ಹೇಳಿದಾಗ, ಅಲ್ಲಿ ನೋಡಿ ಅವರೆಲ್ಲರೂ ಹೆಂಗಿದ್ದಾರೆ, ಇವ್ರು ನೋಡಿ ಎಲ್ಲರೂ ಹೇಗಿದ್ದಾರೆ, ಇವತ್ತು ನಾವು ಈ ಮನೆಯಲ್ಲಿ ಬೇಕಾ ಬೇಡವಾ ಅನ್ನೋ ಥರ ಪರಿಸ್ಥಿತಿನಲ್ಲಿ ಇದ್ವಿ. ನನ್ನ ಮಗ ರಜತ್ಗೆ ಎಷ್ಟೆಲ್ಲ ಸಿಗಬೇಕಾಗಿತ್ತು, ಆದರೆ ಇವನು ಈ ಮನೆಯಲ್ಲಿ ಸೇವೆ ಮಾಡ್ಕೊಂಡಿರೋ ಥರ ಪರಿಸ್ಥಿತಿ ಬಂದಿದೆ. ನಿಮ್ಗೇನು ಅನ್ನಿಸ್ತಾನೆ ಇಲ್ವಾ? ನಿಮಗೆ ಅಕ್ಕಪಕ್ಕದವ್ರನ್ನ ನೋಡಿದರೆ ಏನು ಹೊಟ್ಟೆನೇ ಉರಿಯಲ್ವೇನ್ರಿ ಅಂತ ಹೇಳಿದಾಗ, ಅಯ್ಯೋ ನೀನು ಸ್ವಲ್ಪ ಸುಮ್ಮನಿರ್ತೀಯಾ, ಅದೆಲ್ಲ ಆಮೇಲೆ, ಏ ನಿಂತ್ಕೊಳ್ಳೋ ಸಂಧ್ಯಾ, ಏನೋ ನನಗೆ ಜ್ಯೂಸ್ ಕೊಡ್ದೇನೆ ಹೋಗ್ತಾ ಇದ್ಯಾ, ನಾನು ಈ ಮನೆಯವಳೆ ತಾನೆ, ನನಗೆ ಜ್ಯೂಸ್ ಕೊಡು ಅಂತ ಹೇಳಿದಾಗ, ಮೊದಲು ಅಲ್ಲಿರೋರ್ಗೆ ಕೊಡ್ತೀನಿ ಅಕ್ಕ, ಹಾಂ ಆಮೇಲೆ ನಿಮಗೆ ಕೊಡ್ತಾನ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆಗ ನೋಡಿದ್ರಾ ಮನೆ ಕೆಲ್ಸದನ್ಗೂ ಕೂಡ ನಾನು ಈ ಮನೆಯವಳಲ್ಲ ಅನ್ನೋ ಥರ ಅನಿಸಿದೆ, ಅದಕ್ಕೆ ಒಂದು ಜ್ಯೂಸ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ನಿಮ್ಗೆ ಯಾವತ್ತು ಬುದ್ಧಿ ಬರುತ್ತೆ, ಬರೀ ನಾವು ಇವ್ರ ಮನೆಯಲ್ಲಿ ಸೇವೆ ಮಾಡ್ಕೊಂಡು ಬಿದ್ದಿರೋದಾ, ಅಥವಾ ಈ ಮನೆಯವರೆಲ್ಲರೂ ನಮ್ಮನ್ನ ಮನೆಯಿಂದ ಆಚೆ ಹಾಕಿದ್ರು ಕೂಡ ನಿಮಗೆ ಬುದ್ಧಿ ಬರಂಗಿಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು, ಏನು ಅನ್ಕೊಂಡಿದ್ಯಾ ನೀನು, ಈ ಮನೆಯಲ್ಲಿ ಹುಟ್ಟಿರೋ ದೇಶ್ಮುಖ್ ಫ್ಯಾಮಿಲಿಗೆ ಸೇರಿರೋನು, ಇವತ್ತು ಆ ದೇವ್ ಅನುಭವಿಸ್ತಾ ಇರೋ ಆಸ್ತಿ ಅಧಿಕಾರ ಎಲ್ಲ ಕೂಡ ನನ್ನ ಮಗ ರಜತಂಗೆ ಸೇರಬೇಕು, ಇವತ್ತಲ್ಲ ನಾಳೆ ಅದೆಲ್ಲನೂ ನನ್ನ ಮಗಂಗೆ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡಿರ್ತಾನೆ. ಅಬ್ಬಬ್ಬ ನಂಗೆ ಇವಾಗ ತುಂಬ ಖುಷಿ ಆಯಿತು, ಎಲ್ಲರೂ ನಿಮ್ಮ ಮಾತಿಗೆ ಹೌದಾ ಅನ್ನೋ ಮಾತಾಡಿದ್ರೆ ನೋಡಿ ಹಾಗೆ ಇನ್ಮುಂದೆ ಹಾಗೆ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನನಗೆ ಹೆಂಗಿರಬೇಕು ಅಂತ ಗೊತ್ತೈತೆ, ನೀನು ಸುಮ್ಮನೆ ಇರು, ನನ್ನ ಮಾತು ಯಾವತ್ತೂ ಕೂಡ ತಪ್ಪೋದಿಲ್ಲ, ದೇವಸ್ಥಾನದ ಮುಂದೆ ನಿಂತ್ಕೊಂಡು ಹೇಳಿದ್ದೀನಿ ಅಂತ ಹೇಳಿ ಅವ್ರ ಚಿಕ್ಕಪ್ಪ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಫ್ಯಾಮಿಲಿ ಇರೋ ಕಡೆ ಎಲ್ಲ ಬರ್ತಾರೆ. ಅಷ್ಟರಲ್ಲಿ ಪಾಪ ಈ ಕಡೆ ರಾಧಿಕಂಗೆ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿರುತ್ತೆ. ಆಗ ಪವಿತ್ರ ಏನು ಮಾತಾಡಿರ್ತಾಳೆ ಆ ಮಾತೆಲ್ಲನೂ ಕೇಳಿಸ್ಕೊಂಡು ಹರ್ಟ್ ಮಾಡ್ಕೋತಾ ಇರ್ತಾಳೆ. ಯಾಕೆ ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದ್ರು ಕೂಡ ಏನು ಮಾತಾಡ್ದೇನೆ, ನಿಮಗೆ ನಾನು ಸಾರಿ ಕೇಳಿಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ, ನಮ್ಮ ಪಪ್ಪನೂ ಕೂಡ ಒಂದು ಮಾತು ಹೇಳಿದ್ದಾರೆ ದುಶ್ಮನ್ ಕಂಡ್ರೆ ದೂರ ಇಡು ಅಂತ ಹೇಳ್ಬಿಟ್ಟು, ಹಾಗೆ ನಿಮ್ಗೆ ಇದು ಅನ್ವಯಿಸುತ್ತೆ ಅಂತ ಹೇಳಿದ್ದನ್ನ ನೆನಪಿಸ್ಕೊಂಡು ಹಾಗೆ ತಲೆ ಸುತ್ತಿ ಬಿದ್ದೋಗೋ ಥರ ಇದು ಮಾಡ್ಬಿಡ್ತಾಳೆ. ಎಲ್ಲರೂ ಕೂಡ ಬಂದು ಹಿಡ್ಕೋತಾರೆ. ಆಗ ರಜತ್ ಬಂದು, ಏ ದೊಡಮ್ಮ ದೊಡಮ್ಮ ಏನಾಯ್ತು ದೊಡಮ್ಮ, ಯಾಕೆ ದೊಡಮ್ಮ ಇಷ್ಟೊಂದೆಲ್ಲ ಸ್ಟ್ರೆಸ್ ಮಾಡ್ಕೋತಾ ಇದ್ದೀರಾ, ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲ ಕೆಲಸನೂ ನಾನೇ ಮಾಡಬೇಕು ಅಂತಂದರೆ ಹೇಗಾಗತ್ತೆ, ನಾವಿದ್ದೀವಲ್ವಾ ಅಂತ ಹೇಳಿದಾಗ ರಜತ್ ನೀನು ಇದೆಯಾ ಕಣೋ, ನೀನು ಇರೋದ್ರಿಂದನೇ ನಾನು ಇಷ್ಟು ಕೂಲಾಗಿರೋದು, ನೀನು ನನ್ನ ಮಗ ಇದ್ದಂಗೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ನೋಡಿ ಕೋಪ ಮಾಡ್ಕೋತಾ ಇರ್ತಾರೆ. ನೀನು ನನ್ನ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆನ ತಂದಿದ್ಯಾ, ಇವತ್ತು ನನ್ನ ಜೀವನದಲ್ಲಿ ನಾನು ಇಷ್ಟು ಖುಷಿಯಾಗಿದ್ದೀನಿ ಅಂತಂದರೆ ಅದಕ್ಕೆ ಕಾರಣನೇ ನೀನು ಅಂತ ಹೇಳಿ ಅವನ ಹೆಂಡತಿ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಅಲ್ಲಿಗೆ ದೇವ್ ಕೂಡ ಬರ್ತಾನೆ. ಬಂದ ತಕ್ಷಣನೇ ಅವ್ರ ಅಮ್ಮ ಬೇಜಾರು ಮಾಡ್ಕೊಂಡಿರೋದನ್ನ ನೋಡಿ, ಮಾ ಏನಾಯ್ತಮ್ಮ ಅಂತ ಹೇಳಿ ಕೇಳ್ತಾನೆ. ಆಗ ಅದು ಏನಿಲ್ಲ ಕಣೋ ಅಂತ ಹೇಳಿದಾಗ, ಅದು ಸರಿ ಇವಾಗ ತಾನೇ ಬಂದಿದ್ಯಾ, ಹೋಗು ಫ್ರೆಶ್ ಅಪ್ ಆಗು ಅಂತ ಹೇಳಿದಾಗ, ನಿನ್ಗೆ ಏನಾಯಿತು ಅಂತ ಕೇಳಿದ್ದು, ಯಾರಾದರೂ ಏನಾದರೂ ಹೇಳಿದ್ರಾ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ದೇವ್, ಬೆಳಗ್ಗೆನೇ ಒಂದು ಅಪಶಕುನ ನೋಡ್ಬಿಟ್ಟೆ ಅದಕ್ಕೆ ಹೀಗೆಲ್ಲ ಆಯಿತು ಅಂತ ಹೇಳಿದಾಗ, ಮಾಮ್ ನೆಗ್ಲೆಕ್ಟ್ ಅದನ್ನೆಲ್ಲ ಬಿಟ್ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದು ಸರಿ ತಿಲಕ್ ಎಲ್ಲಿ ಅಂತ ಹೇಳಿದಾಗ, ತಿಲಕ್ ಇಲ್ಲೆಲ್ಲಿ ಇರ್ತಾನೆ, ಅಷ್ಟೊಳಗಡೆ ಅವಳ ಹುಡುಗಿ ಜೊತೆ ತುಂಬಾ ಖುಷಿಯಾಗಿ ಓಡಾಡ್ತಾ ಇರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು ಹೋಗಿ ನೀನು ಫ್ರೆಶ್ ಅಪ್ ಆಗ್ಬಾ ಅಂತ ಹೇಳಿದಾಗ ಓಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನಮೃತ ಅಮ್ಮ ಕೂಡ ಅವಳಿಗೋಸ್ಕರನೇ ಎಲ್ಲನೂ ರೆಡಿ ಮಾಡಿ ಇಟ್ಟಿರ್ತಾಳೆ. ಬೇಬಿ ಬಾ, ನಿನ್ಗೆ ಯಾವುದು ಜುವೆಲ್ಸ್ ಬೇಕು ನೋಡು ಹಾಕು ಅಂತ ಹೇಳಿದಾಗ, ನನಗೆ ಯಾವ ಜುವೆಲ್ಸು ಬೇಡ ಅಂತ ಹೇಳ್ತಾಳೆ. ಹಾಗೆಲ್ಲ ಯಾಕೆ ಹೇಳ್ತೀಯಾ, ನೀನು ನಿಮ್ಮ ಅತ್ತೆನ ಇಂಪ್ರೆಸ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅವಳು ಅಸಿಸ್ಟೆಂಟ್ ಇದ್ದವಳು, ಏನೋ ಆಗಿದೆ ಮೇಡಮು, ಬೇರೆಯವ್ರಿಗೆ ಬಿಟ್ಟಿರೋ ಬಾಣ ತಿರ್ಕೊಂಡು ಅವ್ರಿಗೆ ಬಂದಿದೆ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಅಂತ ನಗ್ತಾ ಇರ್ತಾಳೆ. ಏಯ್ ಏನಾಗಿದೆ ನಿನಗೆ, ನನ್ನ ಲೈಫ್ ಇಲ್ಲ ಹತ್ಕೊಂಡು ಉರಿತಾ ಇದ್ದೆ, ನೀನು ನನ್ನ ನೋಡಿ ತಮಾಷೆ ಮಾಡ್ಕೊಂಡು ನಗ್ತಾ ಇದೆಯಾ ಅಂತ ಹೇಳಿ ಬೈದ್ಬಿಡ್ತಾಳೆ. ಮೇಡಮ್ ತುಂಬ ಗರಂ ಆಗಿದ್ದಾರೆ, ಹೋಗಿ ಒಂದು ಕೂಲಿಂಗ್ ಕೂಲ್ ಡ್ರಿಂಕ್ಸ್ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ನೋಡು ನಿನ್ಗೆ ಯಾವ ಸೀರೆ ಬೇಕು ಇದನ್ನು ಚೂಸ್ ಮಾಡು ಅಂತ ಹೇಳಿದಾಗ, ಬೇಡ ನನಗೇನು ಬೇಡ ಅಂತ ಹೇಳಿದಾಗ, ಯಾರಾದರೂ ಕೇಳಿಸ್ಕೋತಾರೆ ನಮೃತ, ಕೇಳಿಸ್ಕೊಳ್ಳಿ ಮೈ ಶಿಟ್ ಅಂತ ಹೇಳಿ ಏನೇನೋ ಬೈತಾ ಇರ್ತಾಳೆ. ಅದಾದಮೇಲೆ ನೋಡು ಇನ್ ಟೂ ಡೇಸಲ್ಲಿ ನಿನ್ಗೆ ಎಮ್ಮೆ ಎಂಗೇಜ್ಮೆಂಟ್ ಇದೆ, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದೆ ನೀನು ಯಾಕೆ ಅಷ್ಟೊಂದು ವರಿ ಮಾಡ್ಕೊಂಡಿದ್ಯಾ, ಎಂಗೇಜ್ಮೆಂಟಾ ಇನ್ನು ಎರಡು ದಿನದಲ್ಲಿ ನನ್ನ ಎಂಗೇಜ್ಮೆಂಟ್ ಆಗಲ್ಲ, ಆ ದೇವ್ ಬಂದು ಎಂಗೇಜ್ಮೆಂಟ್ನ ಪೋಸ್ಟ್ ಮಾಡಿ ಮಾಡೋಣ ಅಂತ ಹೇಳಿದ್ದಾನೆ. ಇದಕ್ಕೆಲ್ಲ ಕಾರಣ ದೇವಲ್ಲ, ಆ ತಿಲಕ್, ನಿಮ್ಮಿಬ್ರು ಮಧ್ಯೆ ಇರೋದು ಆ ಗೋಡೆ ಆಗಿ ತಿಲಕ್, ಅವನು ನಾನು ನೀನು ಯಾವತ್ತವರೆಗೂ ನೋಡೋದಿಲ್ವೋ ಅಲ್ಲಿವರೆಗೂ ಅವ್ನು ಗೋಡೆಯಾಗಿ ನಿನ್ ಬಗ್ಗೆ ಅಡ್ಡ ನಿಂತ್ಕೊಂಡೆ ನಿಂತ್ಕೋತಾನೆ ಅಂತ ಹೇಳಿದಾಗ, ಇಲ್ಲ ನನಗೆ ಫುಲ್ ಆಫ್ ಕಂಟ್ರೋಲ್ ದೇವ್ ಮೇಲೆ ಇರೋದು ನನಗೇನೆ, ಆ ತಿಲಕಲ್ಲ ಅಂತ ಹೇಳಿದಾಗ, ನೀನು ರಿಯಾಲಿಟಿನ ಸ್ವಲ್ಪ ಅರ್ಥ ಮಾಡ್ಕೊ ನಮ್ರತ ಅಂತ ಹೇಳಿ ಅವರಮ್ಮ ಹೇಳ್ತಾ ಇರ್ತಾಳೆ. ಆಗ ಆದರೂ ಕೂಡ ಅವಳು ಕೋಪ ಮಾಡ್ಕೊಂಡಿರ್ತಾಳೆ. ಬರೋ ದಾರಿನಲ್ಲಿ ನಾನು ಅವನಿಗೆ ಪಂಚೆ ಹಾಕು ಅಂತ ಕೇಳಿದೆ ಮಾವ್, ಆದರೆ ಅವನು ಇಷ್ಟನೇ ಇಲ್ಲ ಅಂತ ಹೊರ್ಟೋದ ಅಂತ ಹೇಳಿದಾಗ, ಇರಲಿ ಬಿಡು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ, ನೀನು ಮೊದಲು ನಿಮ್ಮ ಅತ್ತೆನ ಇಂಪ್ರೆಸ್ ಮಾಡು, ಆಮೇಲೆಲ್ಲ ನೀನು ಅನ್ಕೊಂಡಿಂಗೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಸುಮ್ಮನಾಗಿರ್ತಾಳೆ. ಈ ಕಡೆ ನೋಡಿದ್ರೆ ದೇವ್ ಬರ್ತಾನೆ. ಏನು ದೇವ್ ಫ್ರೆಶ್ ಅಪ್ ಆಗಿ ನೀನು ಪಂಚೆ ಹಾಕೊಂಡು ಬರ್ತೀಯ ಅಂತಂದರೆ ಈ ರೀತಿ ಹಾಕೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಅಯ್ಯೋ ನನಗೆ ಅದೆಲ್ಲ ಕಂಫರ್ಟಬಲ್ ಇಲ್ಲ, ನಾನು ಪಂಚೆ ಹಾಕೊಳ್ಳಲ್ಲ ಅಣ್ಣ, ಇದನ್ನೇನು ಕಾರ್ಪೊರೇಟ್ ಕೆಲ್ಸಕ್ಕೆ ಬಂದಿದ್ಯಾ ಅಂತ ಅನ್ಕೊಂಡಿದ್ಯಾ, ದೇವಸ್ಥಾನ ಇದು ಹೇಗಿರ್ಬೇಕು ಹೇಳು ಅಂತ ಹೇಳಿದಾಗ, ಹೌದು ಕಣೋ ಹೋಗಿ ಪಂಚೆ ಹಾಕೊಂಬ ಅಂತ ಅವ್ರ ಅಜ್ಜಿ ತಾತ ಎಲ್ಲರೂ ಕೂಡ ಹೇಳ್ತಾರೆ.
ಆದರೂ ಕೂಡ ಅವ್ನು ಕೇಳಿದೆ, ನೋ ನನಗೆ ಪಂಚೆಲ್ಲ ಆಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಿನಗೆ ಪಂಚೆ ಹಾಕಿಸ್ಬೇಕು ಅಂತ ಅಂದರೆ ಯಾರು ಬರಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವನು ಕೂಡ ಹಾಗೆ ನಗ್ತಾ ಇರ್ತಾನೆ. ದೇವ್ ಹಾಗೆ ಬರ್ತಾ ಎಲ್ಲ ಕಡೆನೂ ಕೂಡ ನೋಡ್ಕೊಂಡು ಬರ್ತಾ ಇರ್ತಾನೆ. ನನ್ನ ತಮ್ಮಯ್ಯ ನೋಡಿರೋ ಹುಡುಗಿ ಹೇಗಿರ್ಬೋದು, ಅವಳ ಕಣ್ಣ ಕಣ್ಣಲ್ಲಿ ನೋಡಿದ ತಕ್ಷಣನೇ ಅವಳು ಇವಳೇ ಹುಡುಗಿ ಅಂತ ಗೊತ್ತಾಗುತ್ತೆ ಅಂತ ಹೇಳ್ದ ಅಂತ ಎಲ್ಲ ಹುಡುಗಿನೂ ನೋಡ್ಕೊಂಡು ಬರ್ತಾ ಇರ್ತಾನೆ. ಆಗ ಇದೇನಿದು ನಮ್ಮ ಬಾಸು ಈ ರೀತಿಯಾಗಿ ಎಲ್ಲ ಹುಡುಗಿರನ್ನು ನೋಡ್ತಾ ಇದ್ದಾರಲ್ಲ, ಏನು ಹುಡುಗಿಗೆ ಲೈನ್ ಹಾಕೋಕೆ ನಿಂತ್ಕೊಂಡ್ಬಿಟ್ರಾ ಅಂತ ಹೇಳಿ ಅವ್ರ ಅಸಿಸ್ಟೆಂಟ್ ಬಂದು ಕೇಳ್ತಾರೆ. ಆಗ ಸರ್ ಏನು ಸರ್ ನೀವು ಹುಡುಗಿಗೆ ಲೈನು ಅಂತ ಹೇಳಿದಾಗ, ನೋಡು ಅದೆಲ್ಲ ನಿನಗೆ ಗೊತ್ತಾಗೋದಿಲ್ಲ, ಇಡೀ ದೇವಸ್ಥಾನದಲ್ಲಿರೋ ಹುಡುಗಿರೆಲ್ಲ ಫೋಟೋನು ತೆಗೆದು ನನ್ನ ಕಳಿಸ್ಬೇಕು ಅಂತ ಹೇಳಿ ಕೇಳ್ತಾನೆ. ಆಗ ಆ ನಾನಾ, ಇದೇನಪ್ಪ ಇದು, ಮದುವೆ ಆಗೋ ಗುಂಡ ಅಂದರೆ ನೀನೇ ನನ್ನ ಗಂಡ ಅಂದಂಗಾಯಿತು ಅಂತ ಹೇಳಿ ಆ ಕೇಳ್ತಾ ಇರ್ತಾನೆ. ಆಗ ಅವನು ಫೋಟೋ ತೆಗಿತಾ ಇರ್ತಾನೆ. ಅಷ್ಟರಲ್ಲಿ ಮನೆ ಕೆಲಸದವನು ಬರ್ತಾನೆ. ಏನು ಸರ್ ಏನು ಹುಡುಗಿರಿಗೆಲ್ಲ ಲೈನ್ ಹಾಕ್ತಾ ಇದ್ದೀರ ಅನ್ಸುತ್ತೆ, ದೇವಸ್ಥಾನದಲ್ಲ ಪ್ಲ್ಯಾನಾ ಅಂತ ಹೇಳಿದಾಗ, ನೋಡು ನನ್ನ ಕಷ್ಟ ನಿನ್ಗೆ ಅರ್ಥ ಆಗೋದಿಲ್ಲ, ನೀನು ನನಗೆ ಹೆಲ್ಪ್ ಮಾಡಬೇಕು, ಇದೆಲ್ಲ ನಿನಗೆ ಏನೂ ಅರ್ಥ ಆಗೋದಿಲ್ಲ. ಈ ದೇವಸ್ಥಾನದಲ್ಲಿ ಎಷ್ಟು ಜನ ಹುಡುಗಿರಿದ್ದಾರೆ ಅಷ್ಟು ಜನ ಹುಡುಗಿರ್ದೆಲ್ಲ ಫೋಟೋ ತೆಗೆದು ನಾನು ಕಳಿಸ್ಬೇಕು, ಬೇಡ ಬೇಡ ನನ್ನ ಫೋನಲ್ಲೇ ತೆಗಿ ಅಂತ ಹೇಳಿ ಹೇಳ್ತಾನೆ. ಕೊಡಿ ಸರ್ ಈಗಲೇ ತೆಗಿತೀನಿ ಅಂತ ಹೇಳಿ ಹೇಳ್ದಾಗ ಫೋಟೋ ತೆಗಿತಾ ಇರ್ತಾನೆ. ಅಯ್ಯೋ ಇವರಿಗೆ ಈ ಹುಡುಗಿರ್ ಫೋಟೋ ಎಲ್ಲ ಆಗೋದಿಲ್ಲ, ಇವ್ರ ವಯಸ್ಸಿಗೆ ತಕ್ಕಂತೆ ಫೋಟೋ ತೆಗಿಬೇಕು ಅಂತ ಹೇಳಿ ಮುದುಕಿರ್ ಫೋಟೋ ತೆಗೆಯೋದಕ್ಕೆ ಶುರು ಮಾಡಿಬಿಡ್ತಾನೆ. ಆಗ ಅಜಯ್ ನಿಮ್ದೊಂದು ಫೋಟೋ ತೆಗಿಬೋದಾ, ಅಯ್ಯೋ ಧಾರವಾಡವಾಗಿ ತೆಗಿಯಪ್ಪ ಅಂತ ಹೇಳಿ ನಿಂತ್ಕೋತಾರೆ. ಈ ಕಡೆ ನೋಡಿದ್ರೆ ನಿನಗೆ ತಿಲಕ್ ಬಂದರೆ ಮಾತ್ರನೇ ಪಂಚಾಕ್ಸೋದಕ್ಕಾಗೋದು, ಎಲ್ಲಿದ್ದಾನೆ ತಿಲಕ್ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಈ ಕಡೆ ಇವನು ಸತ್ಯ ಹೇಳೋದಕ್ಕಾಗ್ದೇನೆ ಒದ್ದಾಡ್ತಾ ಇರ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪು.